ಸ್ನೇಹಿತರೆ, ಇದು ನಮ್ಮ ಗ್ರಾಮ ದೈವ ಮೀಯಾರಿನ Mahalingeshwara ದೇವಸ್ಥಾನ. ಸಂಪೂರ್ಣವಾಗಿ ನವೀಕೃತಗೊಂಡ ದೇವಸ್ಥಾನ. ನೋಡಿ, ಎಷ್ಟು ಬಹಳ ಚೆನ್ನಾಗಿದೆ. ಧ್ವಜಸ್ತಂಭ. ಮಳೆ, ಗಾಳಿ, ಬಿಸಿಲಿನಿಂದ ದೇವಸ್ಥಾನ ಅಂದಕ್ಕೆ ಯಾವುದೇ ರೀತಿ ಕುಂದಾಗಬಾರ್ದು ಅಂತೇಳಿ ಮೇಲ್ಛಾವಣಿ ಹೊದಿಸಿದ್ದಾರೆ. ಬಹಳ ಚೆನ್ನಾಗಿದೆ. ಬನ್ನಿ, ದರ್ಶನ ಮಾಡೋಣ. ಕಾಷ್ಟಶಿಲ್ಪದ ಕೌಶಲ್ಯವನ್ನು ನೋಡ್ಬೋದು ನೀವು. ಕುಶಲಕರ್ಮಿಗಳಿಂದ ನಿರ್ಮಾಣಗೊಂಡಂತಹ ಕಾರ್ಯ. ಇಕ್ಕೆಲಗಳಲ್ಲಿ ಕಲ್ಲಿನ ಮೂರ್ತಿಗಳು. ಬನ್ನಿ, ಒಳಗೆ ಹೋಗುವ. ನೋಡಿ, ಮಹಾದ್ವಾರ. ಎರಡು ಕಣ್ಣು ಸಾಲದು. ಬಹಳ ಸೊಗಸಾಗಿ ಬಂದಿದೆ ಕಾಷ್ಟಶಿಲ್ಪದ ಕೆಲಸ. ನಮ್ಮ ಊರಿನ ಗ್ರಾಮ ದೈವ ಅಂತ ದೇವಸ್ಥಾನದ ಬಗ್ಗೆ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದೆ. ನೋಡಿ, Mahalingeshwara. ದರ್ಶನ ಭಾಗ್ಯ ಪಡೆದುಕೊಳ್ಳಿ. ಎಲ್ಲ ಆಗಮ ಶೈಲಿಯಲ್ಲಿ ಕಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ದೇವಾಲಯಗಳ ಕಟ್ಟಡ, ಅದರಲ್ಲಿ ವಾಸ್ತುವಿನಲ್ಲಿ ಎರಡು ವಿಧ ಬರುತ್ತೆ. ಒಂದು ಆಗಮ ಶೈಲಿ, ಇನ್ನೊಂದು ನಾಗರ ಶೈಲಿ. ನಂದಿಯ ವಿಗ್ರಹ, Mahalingeshwara. ಒಂದು ಸುತ್ತು ಪ್ರಾಕಾರಕ್ಕೆ ಹೋಗುವ.
ಗಣಪತಿ ದೇವಸ್ಥಾನ ನೋಡಿ, ಎಷ್ಟು ಅದ್ಭುತವಾಗಿದೆ. ಈ ಭಾಗದಿಂದ ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ನಾಗರಕಟ್ಟೆ, ಬಹಳ ಹಳೆಯ ಅಶ್ವತ್ಥ ಮರ ಗಾಳಿಗೆ ಬಿದ್ದು ಕತ್ತರಿಸಿದ್ದಾರೆ. ಮುಂಭಾಗ ನಮ್ಮ ಎದುರುಗಡೆ ನೇರವಾಗಿ ಕಾಣೋದಿಲ್ಲ, ಮಂಜು ಕವಿದಿದೆ. ಅದು ಆಗುಂಬೆ ಘಾಟಿಯ ಸಹ್ಯಾದ್ರಿ ಪರ್ವತ ಶ್ರೇಣಿ. ಈ ಭಾಗದಲ್ಲೂ ಅಷ್ಟೇ ಮಂಜು ಕವಿದಿದೆ, ಕಾಣೋದಿಲ್ಲ. ಕುದುರೆಮುಖ ಪರ್ವತ ಶ್ರೇಣಿ ಬರುತ್ತೆ. ಸಂಬಂಧಪಟ್ಟ ದೇವಸ್ಥಾನಗಳು ಕೊಡಮಣಿತಾಯ, ಕುಕ್ಕಿಂತಾಯ ದೇವಸ್ಥಾನ. ಈ ಭಾಗದಲ್ಲಿ ಭೈರವ ಜೋಡುಜುಮಾದಿ ದೇವಸ್ಥಾನ, ದೈವಗಳು. ಬನ್ನಿ ಬನ್ನಿ, ದೇವಸ್ಥಾನದ ಒಂದು ಹೊರ ಪ್ರಾಕಾರದ ಒಂದು ಸುತ್ತು ಹೋಗಿ ಬರುವ.
ಇದೆ ಇದೆ, ಆಮೇಲೆ ಮಾಡ್ತಾರಂತ.
ಇದು ದೇವರು ವಸಂತ ಮಂಟಪ. ದೇವರು ತೊಟ್ಟಿನಲ್ಲಿ ಕುತ್ಕೊಂಡು ಸೇವೆ ತೆಗೆದುಕೊಳ್ತಾರೆ. ಕೆಲವು ಮೂರು ಮನೆತನದ ಕಟ್ಟೆಗಳಿವೆ. ದೇವರು ಸುತ್ತಿಗೆ ಬಂದಾಗ ಇಲ್ಲಿ ಕುತ್ಕೊಂಡು ಪೂಜೆ ತಗೊಳುತ್ತೆ. ನೋಡಿ, ಇದು ಬಲಿಪರ ಮನೆ ಕಟ್ಟೆ, ಇಲ್ಲಿ ಬರೆದಿದ್ದಾರೆ. ಇದು ಅನ್ಕಾಡಿ ಮನೆ ಕಟ್ಟೆ. ಇದು ಕೊಳಕೆರೆ ಬೆಟ್ಟು ಮನೆ ಕಟ್ಟೆ.
ನೋಡಿ, ಇದು ಕುರ್ಕಲ ಮನೆ ಕಟ್ಟೆ. Miyar ಸುತ್ತಮುತ್ತಲ 5 ಮಾಗಾಣೆಗಳ ಗ್ರಾಮದೈವ Mahalingeshwara. ಇಲ್ಲಿನ ಸುಮಾರು ಜನ ಉದ್ಯೋಗ ಸಮೇತ ಹಾಗೂ ವ್ಯವಹಾರ ಸಮೇತ ದೇಶ ವಿದೇಶಗಳಲ್ಲಿ ನೆಲೆಸಿದ್ದೀರಾ. ನನ್ನ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋ ಮುಖಾಂತರ ಇದರ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ತೆರೆದಿಟ್ಟು ನಿಮಗೆ ತಲುಪಿಸುವಂತಹ ವ್ಯವಸ್ಥೆ. ನೋಡಿ, ಆನಂದಿಸಿ. ಧನ್ಯವಾದಗಳು. ಪಶ್ಚಿಮ ಘಟ್ಟದ ಕಾಡಂಚಿನ ಸೆರಗಿನಲ್ಲಿರ್ತಕ್ಕಂತಹ ಗ್ರಾಮ ಇದು. ಹಾಗಾಗಿ ಸುತ್ತಮುತ್ತಲು ನಿತ್ಯ ಹರಿದ್ವರ್ಣದ ಕಾಡುಗಳಿವೆ.